ಮನದಿಂದ ಮನಕ್ಕೆ ಪಾರುವುದು ಬಾಳೆನುರಿಯ ಕಿಡಿ, ಮನೆಯಿಂದ ಮನೆಗಲವ ಗಾಳಿ ಪೊಗೆಯಂತೆ, ಮನುಜನ ಪರಸ್ಪರೋದ್ರೇಕ ಜಗದ ವಿಲಾಸ, ಮನವೇ ಪರಮಾದ್ಭುತವೋ ಮಂಕುತಿಮ್ಮ. ಮನಸ್ಸು ಪರಮಾದ್ಭುತ. ಸ್ವಲ್ಪ ಹೆಚ್ಚು ಕಮ್ಮಿ ದೊಡ್ಡ ಕಾಳಗಾಗುತ್ತೆ, ಜಗಳ ರಕ್ತಪಾತ ಆಗುತ್ತೆ.
ಇಂದು ನಮ್ಮ ನಡೆ ಅಸ್ಪೃಶ್ಯತೆ ಮುಕ್ತ ಭಾರತದೆಡೆಗೆ ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅನಸೂಯಮ್ಮ ಮತ್ತು ಶ್ರೀ ಸಿದ್ದರಾಜು ಅವರ ಈ ಒಂದು ಮನೆಯಲ್ಲಿ ಇಂದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಂದಿನ ಕಾರ್ಯಕ್ರಮದ ಒಂದು ವಿಶೇಷ ಏನು ಅಂತಂದ್ರೆ, ಎಲ್ಲರನ್ನೂ ಕೂಡ ಮನೆಗೆ ಕರೆದು ಸಮತೆಯ ಚಹಾವನ್ನ ಸೇವಿಸುವುದರ ಮೂಲಕವಾಗಿ ನಾವೆಲ್ಲರೂ ಕೂಡ ಒಂದೇ ಅಂತ ಅನ್ನುವಂಥದ್ದು ಸಾರುವಂತದ್ದಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಾಮಚಂದ್ರ ಅಂತ ಕೋಲಾರದಿಂದ ಬಂದಿದ್ದೀನಿ ಇಲ್ಲಿಗೆ. ಏನಕ್ಕೆ ಬಂದಿದ್ದೀನಪ್ಪ ಅಂತಂದರೆ, ನಮ್ಮ ಶಿವಪ್ಪ ಅರಿವು ಅವರ ಒಂದು ಪ್ರಯತ್ನ ಏನಿದೆ, ಆಶಯ ಏನಿದೆ, ಸಮಾಜ ಯಾವ ರೀತಿ ಹೋಗಬೇಕು, ಸಮಾಜದಲ್ಲಿ ನಾವು ಏನಾಗಿರಬೇಕು, ಸಮಾಜನ ಯಾವ ಕಡೆ ತಗೊಂಡು ಹೋಗ್ಬೇಕು, ಸೊ ಅನ್ನೋ ಒಂದು ಪ್ರಯತ್ನದಲ್ಲಿ ಅವರು ಭಾಳಷ್ಟು ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಅವತ್ತು ಆ ಒಂದು ಪ್ರಯತ್ನದ ಫಲವಾಗಿ ಇವತ್ತು ಭಾಳಷ್ಟು ಬದಲಾವಣೆ ಕಾಣ್ತಾ ಇದ್ದೀವಿ ನಾವು. ಸೊ ಆ ಒಂದು ಸಂದರ್ಭಕ್ಕೆ ನಾವು ಕೂಡ ಕೈ ಜೋಡಿಸೋಣ ಅಂತ ಅಂದ್ಬಿಟ್ಟು ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ನಾವು ಸಿದ್ದರಾಜು ಅವರು ಮತ್ತು ಅನಸೂಯಮ್ಮ ಅವರು, ಅವರಿಗೆ ಮೊದಲನೇದಾಗಿ ನಾವು ತುಂಬ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಈ ಒಂದು ಸುಂದರ ಮತ್ತು ತುಂಬ ಚೆನ್ನಾಗಿರುವಂಥ ಕಾರ್ಯಕ್ರಮ ಮಾಡೋದಕ್ಕೋಸ್ಕರ. ಈಗ ಈ ಒಂದು ಸಮಾಜ ಎಲ್ಲರಿಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಮನಸ್ಸಲ್ಲಿ ಮನಸ್ಸಲ್ಲಿ ಎಲ್ಲರಿಗೂ ಗೊತ್ತಿದೆ, ಯಾವ ತಪ್ಪು ಯಾವ ಸರಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಸಣ್ಣ ಮಗುನ ಜಸ್ಟ್ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಏನಮ್ಮ ಹೊಡೆದಕ್ಕೆ ಹೋಗೋದಂದ್ರೆ ಹೊಡೆಯಲ್ಲ ಮಗುನ, ಸಣ್ಣ ಮಗು ಹೊಡೆಯೋದಿಲ್ಲ. ಸರಿ ತಿನ್ನು ಅಂದ್ರೆ ವಿಚಾರ ಮಾಡ್ತೀವಿ, ತಿನ್ಬೇಕಾ ಬೇಡವಾ ಅಂದ್ಬಿಟ್ಟು. ಅಂದ್ರೆ ಸಣ್ಣ ಮಗುಗೆ ಜನ ಇದೆ, ಯಾವ ತಪ್ಪು ಯಾವ ಸರಿ ಇಲ್ಲ ಅಂತ. ಬಟ್ ನಾವು ಇಷ್ಟೆಲ್ಲ ಬೆಳೆದು ದೊಡ್ಡವರಾಗಿ ಇಷ್ಟೆಲ್ಲ ಓದ್ಕೊಂಡು ತಪ್ಪದು ಗೊತ್ತಿದ್ರೆ ನಾವು ಮಾಡ್ತೀವಿ ಅಂದ್ರೆ ನಾವು ಏನನ್ಬೇಕು ಅಂತ ಗೊತ್ತಿಲ್ಲ. ಇದು ಇದು ವಾಸ್ತವ. ಇದು ಇದು ಬಹುತೇಕ ನಮ್ಮ ದೇಶದಲ್ಲಿ ಮಾತ್ರ ಸ್ವಲ್ಪ ಇದೆ ಅಂತ ಅನ್ಸುತ್ತೆ ನನಗೆ. ನಾವು ಹೊಸದಾಗಿ ಈ ಒಂದು ಸಮಾಜಕ್ಕೆ ಒಳಗಡೆ ಬರ್ತಾ ಇದ್ದೀವಿ. ಯಾಕೆ ಈ ಥರ ಇದೆ, ಯಾರು ಮಾಡ್ತಿದ್ದಾರೆ, ಎಲ್ಲಿದೆ, ಶಕ್ತಿಗಳು ಯಾರಿದ್ದಾರೆ ಹಿಂದ್ಗಡೆ ಅಂದ್ರೆ ಗೊತ್ತಾಗೋದಿಲ್ಲ. ಅದು ಎಲ್ಲರೂ ನಮ್ಮ ಜೊತೆ ಇದ್ದ ಇರ್ತಾರೆ ಇದ್ದಂಗೆ ಇರ್ತಾರೆ, ಬಟ್ ಶಕ್ತಿಗಳು ಹಿಂದ್ಗಡೆ ಕೆಲಸ ಮಾಡ್ತಾ ಇರ್ತವೆ. ಅವ್ರು ಹಂಗೆ ಇವ್ರು ಹಿಂಗಂತೆ, ಹಿಂಗೆ ಇರಬೇಕು ಹಿಂಗಿರ್ಬೇಕು. ಯಾಕೆ ಬೇಕು ವ್ಯವಸ್ಥೆ? ಆ ವ್ಯವಸ್ಥೆಯಿಂದ ಯಾರಿಗೂ ನಷ್ಟ ಆಗ್ತಾ ಇದೆ, ಅಥವಾ ಆ ವ್ಯವಸ್ಥೆ ಬದಲಾದ್ರೆ ಏನಾಗುತ್ತೆ, ಇದನ್ನ ಸ್ವಲ್ಪ ವಿಚಾರ ಮಾಡ್ತಾ ಇರ್ಬೋದೇನೋ ಅವರು. ಆದರೂ ಕೂಡ ಮನುಷ್ಯ ಮಾತ್ರ ಯಾವತ್ತೂ ಒಂದೇ, ಮನುಷ್ಯ ಮನುಷ್ಯ. ಅಲ್ಲಿ ವಿವೇಕಾನಂದ ಸರ್ ಹೇಳ್ತಾ ಇದ್ರು, ಹುಟ್ಟು ಅನ್ನೋದು ಪ್ರತಿಯೊಬ್ಬರಿಗೂ ಕಾಮನ್ನು. ಯಾವುದೇ ಕ್ಯಾಸ್ಟ್ ಇರಲಿ, ಬ್ರಾಹ್ಮಣ ಇರಲಿ, ಈ ಕಡೆ ಒಕ್ಕಲಿಗರಿರಲಿ, ಇನ್ನೊಬ್ರು ಇರಲಿ ಇನ್ನೊಬ್ರು ಇರಲಿ, ಎಲ್ಲ ಒಂದೇ. ಹುಟ್ಟೋ ಹುಟ್ಟುವ ಒಂದು ಪದ್ಧತಿ, ಒಂದು ಪ್ರಕೃತಿಯ ಪರವಾಗಿ. ಆದರೆ ಅದು ಬಿಟ್ಟು ಹುಟ್ಟಿ ಒಂದು ಹತ್ತು ವರ್ಷ, ಹನ್ನೊಂದು ವರ್ಷ, ಹದಿನೈದು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡ್ತಾರೆ, ನಾನು ಹಿಂಗೆ, ನಾನು ಹಂಗೆ, ನಾನು ಆ ಓಣಿಯವನು, ನಾನು ಈ ನಾನು ಈ ಓಣಿಯವನು. ಯಾಕೆ ಬೇಕು ಇದು? ನಾವು ಎಷ್ಟೇ ಕಾನೂನು ತಂದರೂ ಕೂಡ ಬದಲಾಗಲ್ಲ ಸಮಾಜ. ಸೊ ಪ್ರಗತಿಪರರು ಈ ಥರ ಶಿವಪ್ಪ ಅಂತವರು, ವಿವೇಕಾನಂದ ಅಂತವರು, ನಮ್ಮ ನಂಗಲಿ ಸರ್ ಅಂತವರು, ನಾರಾಯಣ ಸರ್ ಸರ್ ನಿಮ್ಮ ಹೆಸರು ಹೊಲ್ದಾಳ್ ಸರ್ ಅವರು, ನಮ್ಮ ವೆಂಕಟೇಶ್ ಅಂತವರು, ಇನ್ನಷ್ಟು ಬುದ್ಧಿಜೀವಿಗಳು ಸಮಾಜಕ್ಕೆ ಬಂದು ತಿದ್ದಬೇಕು ಸಮಾಜನ.